ಎಲ್ಲ ವೃತ್ತಿ ಬಾಂಧವರಿಗೆ ನಮಸ್ಕಾರ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ ಎಲ್ಲಿಂದ ಶುರು ಮಾಡಬೇಕು ಎಲ್ಲಿ ನಿಲ್ಲಿಸಬೇಕು ಯಾವುದನ್ನು ಮಾತ್ರ ಹೇಳಬೇಕು ಇದೆಲ್ಲ ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇದೆ ಮೊಟ್ಟ ಮೊದಲಿಗೆ ಅನಂತವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು ಹಾಗೂ ಹಾಸನ ರಘು ಅವ್ರ ಜೊತೆಯಲ್ಲೂ ನಾನು ಕೆಲಸ ಮಾಡಿದ್ದೇನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ಮತ್ತು ಅನಂತವರ ಒಡನಾಟ ನನಗೆ ಸಿಕ್ತು ನನ್ನ ಜೀವನದಲ್ಲಿ ಅದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆವತ್ತಿನಿಂದ ಅವರ ಪ್ರೀತಿ ವಿಶ್ವಾಸ ಇವತ್ತಿನವರೆಗೂ ಮುಂದುವರೆದಿದೆ ಅವ್ರ ಜೊತೆಯಲ್ಲಿ ಹಲವಾರು ಚಿತ್ರಗಳಲ್ಲಿ ಅದು ಒಳ್ಳೊಳ್ಳೆಯ ಚಿತ್ರಗಳು ಅವ್ರ ಜೊತೆಯಲ್ಲಿ ಅಭಿನಯಿಸುವಂಥ ಅವಕಾಶ ನಾಟಕಗಳಲ್ಲೂ ಅವ್ರ ಜೊತೆಯಲ್ಲಿ ಅಭಿನಯಿಸುವಂಥ ಅವಕಾಶ ಜೊತೆಗೆ ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂಥ ಕೆಲಸ ಅದು ಕೂಡ ನನಗೆ ಸಿಕ್ಕಿತು ಇದೆಲ್ಲವೂ ನನ್ನ ಸುಯೋಗ ಇದಕ್ಕೆ ಕಾರಣ ನನ್ನ ಮನಸ್ಸಿನಲ್ಲಿ ಸದಾ ಸ್ಮರಣೆಯಲ್ಲಿರುವ ಶಂಕರ್ ನಾಗ್ ಈಗ ಈಗ ಹೇಳಿದ್ರು ವಿನಯ ಮೇಡಮ್ ಅವರು ಐವತ್ತು ವರ್ಷದಲ್ಲಿ ಅವರು ಫೈಟ್ ಮಾಡಿದೆ ಡ್ಯಾನ್ಸ್ ಮಾಡಿದೆ ಶ್ರೀಮಂತನ ಎದುರಿಗೆ ಹೋರಾಡದೆ ಬಡವರ ಪರವಾಗಿ ಹೋರಾಡದೆ ಆದರೂ ತಮ್ಮ ಶ್ರೇಷ್ಠ ಅಭಿನಯದಿಂದ ಪತ್ಮಭೂಷಣ ಪ್ರಶಸ್ತಿನ ಪಡೆದಿರೋದು ನನಗೆ ಮೊದಲು ಹೆಮ್ಮೆ ಆಮೇಲೆ ಬೇರೆ ಎಲ್ರಿಗೂ ಹೆಮ್ಮೆ ಅವರ ಸೆಟ್ಟಲ್ಲಿ ಯಾವುದೇ ಪಾತ್ರಕ್ಕೂ ಪೂರ್ವ ತಯಾರಿ ಮಾಡಿಕೊಳ್ತಾರಾ ಇಲ್ವಾ ಯಾವುದು ಗೊತ್ತಾಗ್ತಾ ಇರಲಿಲ್ಲ ಆದರೆ ಶಾರ್ಟ್ ಅಲ್ಲಿ ಅಭಿನಯಿಸಿದ ಮೇಲೆ ನಮಗೆ ಗೊತ್ತಿಲ್ದ ಹಾಗೆ ಚಪ್ಪಾಳೆ ಹೊಡಿಬೇಕು ಅಂತ ಅನ್ಸೋದು ಚಪ್ಪಾಳೆ ಹೊಡಿತಾ ಇದ್ವಿ ಅದ ಅವರ ಕಾರ್ಯವೈಖರಿ ಸ್ಕ್ರಿಪ್ಟ್ ಚೆನ್ನಾಗಿಲ್ದೇ ಇದ್ರೆ ಸೀನು ಚೆನ್ನಾಗಿಲ್ದೇ ಇದ್ರೆ ಕರೆದು ಬಿಸಾಕ್ತಾ ಇದ್ರು ಕರೆದು ಹೀಗೆ ಬರೀ ಹೀಗೆ ಬರೀ ಅಂತ ಇಪ್ಪತ್ತು ಒಂಬತ್ತು ಎಂಬತ್ತರಲ್ಲೋ ಜನ್ಮ ಜನ್ಮದ ಅನುಬಂಧ ಅಂತ ಒಂದು ಸಿನಿಮಾ ಶಂಕರವರೇ ಡೈರೆಕ್ಟ್ ಮಾಡ್ತಾಯಿದ್ರು ಇದ್ರು ಜಯಂತಿಯವರಿದ್ದರು ಅವತ್ತು ಮೇಲ್ಕೋಟೆಯಲ್ಲಿ ಶೂಟಿಂಗ್ ನಮಗೆ ಅನಂತವರು ಮತ್ತು ಜಯಂತಿಯವರು ಭಟ್ಟಿಯಾಗುವಂಥ ಒಂದು ಮುಂದಿನ ಜನ್ಮದಲ್ಲಿ ಭಟ್ಟಿಯಾಗುವಂಥ ಸೀಕ್ವೆನ್ಸ್ ಶಂಕರ್ ಶಂಕರವರ ಬರೆದಿದ್ದು ಸೀನು ಚೆನ್ನಾಗಿರಲಿಲ್ಲ ಜಯಂತಿ ಮೇಡಮು ಬೆಳಿಗ್ಗೆ ರೆಡಿಯಾಗಿ ಕೂತಿದ್ರು ವಾಗ್ವಾದ ತಮ್ಮ ಅಣ್ಣ ತಮ್ಮನಿಗೆ ನಡೀತಾ ಇತ್ತು ಅಣ್ಣ ಕರೆದು ನನಗೆ ಹೀಗೆ ಬರಿ ಅನ್ನೋರು ಅದು ಬರೀತಾ ಇದ್ದೆ ಅದನ್ನು ಮತ್ತೆ ಶಂಕರಿಗೆ ಒಪ್ಪಿಸ್ತಾ ಇದ್ದೆ ಅವನು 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 ಸರಿ ಇಲ್ಲ ಹೀಗೆ ಮಾಡಬೇಕಂತ ಹೇಳಿ ಹೋಗು ಅಂತ ಸೊ ನನಗೆ ಸಣ್ಣ ಪೀಕ್ಲಾಟ ಸುಮಾರು ಹನ್ನೆರಡು ಹನ್ನೆರಡುವರೆವರೆಗೂ ಇದೇ ಆಯಿತು ಆಮೇಲೆ ಒಂದು ಹಂತಕ್ಕೆ ಕನ್ಕ್ಲೂಷನ್ಗೆ ಬಂದರು ಆಮೇಲೆ ಶೂಟಿಂಗ್ ಆಯಿತು ಜಯಂತಿ ಮೇಡಮ್ ನಿದ್ದೆ ಮಾಡಿಬಿಟ್ಟಿದ್ರು ಅವ್ರನ್ನ ಎಬ್ಸಿ ಮತ್ತೆ ಟಚ್ ಅಪ್ ಮಾಡಿಸಿ ಆಮೇಲೆ ಸೀನ್ ಮಾಡಿದ್ವಿ ಅಂದರೆ ಯಾರಾದರೂ ಅಷ್ಟೇ ಇಲ್ಲದೆ ಇದ್ದರೆ ಪ್ರೊಡಕ್ಷನಲ್ಲಿ ಸ್ವಲ್ಪ ಇರಿಸು ಇದ್ದೇ ಇರುತ್ತೆ ಆಮೇಲೆ ಚಂದ್ರು ಅವ್ರು ಹೇಳಿದರು ಹೇಳದೆ ಕೇಳದೆ ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇದ್ದರು ಬೆಂಗಳೂರಿಗೆ ಬಂದು ಕಾರ್ ಏರ್ಪೋರ್ಟಲ್ಲಿ ಬಿಟ್ಟು ಬಾಂಬೆಗೆ ಹುಡುಬಿಡ್ತಾಯಿದ್ರು ಮನೇಲಿ ಹುಡ್ಕಿದ್ರು ಇಲ್ಲ ಹೋಟ್ಲಲ್ಲಿ ಹುಡ್ಕಿದ್ರು ಇಲ್ಲ ಎರಡು ದಿವಸ ಶೂಟಿಂಗ್ ಇರಲ್ಲ ಮೂರು ದಿವಸ ಇದ್ದರು ಆದರೆ ಅವರ ವಿದ್ವತ್ತಿಗೆ ಅವರ ಅಭಿನಯ ಕಲೆಗೆ ಅದೆಲ್ಲವನ್ನು ಸುಮಾರು ಜನ ನಿರ್ದೇಶಕರು ಸಹಿಸ್ಕೊಂಡಿದ್ದಾರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಇಂಥ ಒಬ್ಬ ಶ್ರೇಷ್ಠ ನಟನಿಗೆ ಚಂದ್ರ ಅವ್ರು ಹೇಳಿದಾಗ ಯಾಕೆ ತಡವಾಗಿ ಪದ್ಮಭೂಷಣ ಬಂತು ಗೊತ್ತಿಲ್ಲ ಆಗ್ಲಿ ಬಂದಿದೆಯಲ್ಲ ಅದಕ್ಕೆ ಸಂತೋಷಪ ಇನ್ನು ಏನೇನು ಬಾಕಿ ಇದೆ ಅದೆಲ್ಲವೂ ಬರಬೇಕು ದಾದಾ ಪಾಲ್ಕೆ ಅವಾರ್ಡ್ ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ನನ್ನ ಪ್ರಶ್ನೆ ಅದು ಬರಲಿ ಭಗವಂತ ಅವ್ರ ಇಡೀ ಕುಟುಂಬಕ್ಕೆ ನೆಮ್ಮದಿ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ದೇವರವ್ರು ಪ್ರಾರ್ಥನೆ ಮಾಡ್ಕೊತೀನಿ ಇನ್ನೂ ಏನೇನೋ ಹೇಳಬೇಕು ಅನಿಸುತ್ತೆ ಆದರೆ ತುಂಬ ಜನ ಮಾತಾಡ್ಬೋದು ಹಾಗಾಗಿ ನನ್ನ ಟರ್ನಿಂಗ್ ಪಾಯಿಂಟು ನಾಲ್ಕು ಸಹೋದರ ಜೊತೆಗೆ ಬೆಸ್ಕೊಂಡಿದ್ದರಿಂದ ನಾನು ಸಮಾಜದಲ್ಲಿ ಗುರುತು ಸಿಕ್ಕೋ ಹಾಗೆ ಆಗಿದ್ದೀನಿ ಅದಕ್ಕೂ ಅವರಿಗೆ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಕೊಳ್ಳಿದ್ದಾರೆ